Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇಲ್ಲ, ಅವ್ರು ನಮ್ಮ ಸ್ವಂತ ನಮ್ಮ ಮಾವನೇ, ನಾನೇ ನಮ್ಮ ಸಂಬಂಧನಲ್ಲ ಅವರ. ನಾವು ಒಂದು ದುರದೃಷ್ಟ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬ ಒಳ್ಳೆ ನಾಯಕನ ಕಳ್ಕೊಂಡಿದ್ವಿ ಅಂತ ಅಷ್ಟೇ. ರಾಜಕೀಯದಲ್ಲಿ ನಾನು ಅವರು ಬೈಕೊಂಡಿರ್ತೀವಿ, ಮಾತಾಡ್ಕೊಂಡಿರ್ತೀವಿ, ಅದು ಬೇರೆ. ವೈಯಕ್ತಿಕ ನನಗೂ ಅವ್ರಿಗೆ ನಾವೆಲ್ಲ ಒಂದೇ ಸಂಬಂಧ, ಬಾಮ ಬೊಮ್ಮೆಗಳು. ನಮ್ಮ ಮೇಳಗಣಿಯಲ್ಲಿ ಒಂದು ಪಿಲ್ಲರ್ ಇತ್ತು. ಅವರಾಗ್ಲಿ ನಾನಾಗ್ಲಿ ನಮ್ಮ ಶ್ರೀನಿವಾಸ್ ನಾವೆಲ್ಲ ಒಂದೇ ಇದು, ಬೇರೆ ಬೇರೆ ಇರ್ಬೋದು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ನಾನು ಒಂದೇ ಇದರಲ್ಲಿದ್ದೀವಿ. ನಾವು ಬೈಕೊಂಡಿದ್ರು ಕೂಡ ಪಕ್ಷಕ್ಕೆ ನಾವು ನಿಷ್ಠಾಗಿ ಅವರು ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ. ಬಟ್ ನಮ್ಮ ದುರದೃಷ್ಟ, ನಮ್ಮ ಮೇಳಾಗಣಿಯಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿನ ಕಳ್ಕೊಂಡ್ವಿ. ಮುಳಬಾಗಿಲು ತಾಲೂಕಲ್ಲಿ ಒಳ್ಳೆ ಕಾಂಗ್ರೆಸ್ ಲೀಡರ್ನ ಕಳ್ಕೊಂಡಿದ್ದಾರೆ ಅಂತ ನನ್ನ ಮನಸ್ಸಿಂದ ಹೇಳ್ತೀನಿ ಅಷ್ಟೇ. ನಿಜವಾಗಿ ಇದೊಂದು ದುರದೃಷ್ಟ. ನಾವು ಯಾರು ಕಣ್ಗಂಡು ನಾವು ಯಾರು ಮನಸ್ಸಲ್ಲಿ ಕೂಡ ಅನ್ಕೊಂಡಿಲ್ಲ. ಯಾಕಂದ್ರೆ ನಿನ್ನೆ ನಾನು ಬೇತ್ಮಲ್ಗೆ ಹೋಗ್ಬೇಕಾದ್ರೆ ನನ್ನ ಕಾರಲ್ಲಿ ಇಲ್ಲಿಗೆ ಆಫೀಸ್ಗೆ ಅಡ್ಡ ಬಂದ್ರು. ನಿನ್ನೆ ಮೋಸ್ಟ್ಲಿ 11 ಗಂಟೆ 11:30 ಇರ್ಬೋದು ಹಿಂಗೆ ಹೋದಾಗ. ನಾವು ಕನಸಲ್ಲೇ ಅಂದ್ಕೊಂಡಿಲ್ಲ. ಬಟ್ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಅಂತ ಅವರು ನೋಡಿಸ್ತಾ ಇದ್ರಂತೆ. ದುರದೃಷ್ಟ, ದೇವರು ಈ ವಯಸ್ಸಿಗೆ ತಗೋಬಾರ್ದಾಗಿತ್ತು. ಯಾಕಂದ್ರೆ ಅವ್ರ ಫ್ಯಾಮ್ಲಿಗೆಲ್ಲ ಅವ್ರ ಗಾಡ್ ಫಾದರ್ ಇದ್ದಂಗೆ, ಅವ್ರ ಫ್ಯಾಮ್ಲಿಗೆಲ್ಲ ಅವರೇ ಇಟ್ಟು. ಯಾಕಂದ್ರೆ ಅವ್ರಿನ್ನ ಅಣ್ಣ ತಮ್ಮಂದಿರಿದ್ದಾರೆ, ಮಕ್ಕಳು ಚಿಕ್ಕ ಮಕ್ಕಳಿದ್ದಾರೆ, ಅವ್ರ ಮಗಳಿದ್ದಾಳೆ, ಮಗ ಇದ್ದಾನೆ, ಅವ್ರಿಗೆಲ್ಲ ಗಾಡ್ ಫಾದರ್ ಒಂಥರ ದೊಡ್ಡ ಪಿಲ್ಲರ್ ಅವರು. ದುರದೃಷ್ಟ, ದೇವರು ಇನ್ನೂ ಒಂದು 100 ವರ್ಷ ಬದುಕಬೇಕಾಗಿತ್ತು. ಏನು ಮಾಡೋಕ್ಕಾಗಲ್ಲ. ಮಗಳು ಮದುವೆ ಮಾಡಬೇಕು ಅಂತ ಭಾಳ ಪಾಪ ಇದ್ರು ಅವರು, ಮನೆಗೆನೆ ಕಟ್ಟೆಲ್ಲ ಮಾಡಬೇಕು ಅಂತಿದ್ರು. ನಾವ್ಯಾರೋ ಊಹಿಸಿಲ್ಲ, ದೇವರು ಕಳ್ಳ ತಗೊಂಡ್ರು ಅಂತೇಳಿ ನಮ್ಗೊಂದು ಬಾಧೆ. ಅದಾದ ಬಿಟ್ಟರೆ ವೈವಿಧ್ಯ ನನಗೂ ಅವ್ರಿಗೂ ಪಾಪ ಏನಿಲ್ಲ, ನಾವೆಲ್ಲ ಒಂದೇ. ರಾಜಕೀಯದಲ್ಲಿ ಬೂತ್ಗಳಲ್ಲಿ ನಾವೆಲ್ಲ ಒಂದೇ. ಆಚೆ ಬೈಕೊಂತೀವಿ, ಅದ್ರ ಬಗ್ಗೆ ಬೇರೆ. ನಮ್ಮ ನಿಜವಾಗಿ ಹೇಳ್ಬೇಕಾದ್ರೆ ಕಾಂಗ್ರೆಸ್ದಲ್ಲಿ ಪ್ರತಿಯೊಬ್ಬ MLA ಆಗಬೇಕಾದ್ರೂ ಅವ್ರ ಪಾತ್ರ ಇತ್ತು. ಯಾರೇ ಶಾಸಕರು ಅವ್ರ ಪಾತ್ರ ಬಹಳ ಇತ್ತು. ಇವತ್ತು ಅದನ್ನು ಕಳ್ಕೊಂಡಿದ್ದಾರೆ. ಅಂತ ನಾಯಕನ ಮೋಸ್ಟ್ಲಿ ನಮ್ಮ ತಾಲೂಕಲ್ಲಿನ ನಾವು ಕಾಣಕ್ಕಾಗಿಲ್ಲ ಅಂತೇಳಿ ನನ್ನ ದುಃಖದಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಕ್ಕಾಗಲ್ಲ ಅಷ್ಟೇ.